Hello Dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ನಾವು ಇವತ್ತು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನೋಡೋಣ. ಜೊತೆಗೆ ನಾಳೆ ಮಾರ್ಕೆಟ್ನಲ್ಲಿ ಏನಾಗ್ಬೋದು ಅಂತಲೂ ಕೂಡ ನಮ್ಮ ಒಂದು Dynamic live ಏನು ಹೇಳ್ತಾ ಇದೆ ನಾಳಿನ ಟ್ರೇಡ್ಗೆ ಅಂತಲೂ ಕೂಡ ನೋಡೋಣ. ಯಾಕೆಂದರೆ ತುಂಬ ಜನ ಕೇಳುವಂಥದ್ದು ಇವತ್ತೇನಾಯಿತು ಮಾರ್ಕೆಟ್ ಅನ್ನೋದಕ್ಕಿಂತ ನಮಗೆ ನಾಳೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಐಡಿಯಾನ ಕೊಡಿ ಅಂತ. ಸೊ ಅದರಿಂದ ನಾನು ಪ್ರತಿದಿನವೂ ಅಷ್ಟೇ ನಾಳೆ ಏನಾಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಅಲ್ಲದೆ ನಾಳೆ ಬಜೆಟ್ ಡೇ ಆಗಿರೋದ್ರಿಂದನೂ ಕೂಡ ನಾಳೆ ತುಂಬ ಇಂಪಾರ್ಟೆಂಟ್ ಡೇ ಆಗಿರುತ್ತೆ ನಾಳಿನ ಟ್ರೇಡ್ಗೆ. ಸೊ ಅದರಿಂದ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಓಕೆ, ಸೊ ಇವಾಗ ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಇವತ್ತೇನಾಯಿತು ಅಂತ ನೋಡೋಣ. ಫಸ್ಟ್ ನಾನು ನಿಫ್ಟಿಯಲ್ಲಿ ನೋಡ್ತಾ ಇದ್ದೀನಿ. ನೋಡಿ, ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ನಿಫ್ಟಿಯಲ್ಲಿ ನಮಗೆ ಯಾವಾಗ ಈ ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ ಅಲ್ಲಿವರೆಗೂ ಕೂಡ ನಾವು ಪುಟ್ ಆಪ್ಷನ್ ಕಡೆ ಇಂಟ್ರೆಸ್ಟ್ ಇರೋದಿಲ್ಲ ಅಂತ ನಾನು ಹೇಳಿದ್ದೆ. ಓಕೆ, ಸೊ ಅದೇ ಟೈಮಲ್ಲಿ ಏನಾಯಿತು, ನಮಗೆ ಈ I D three ಇದೆ ಅಲ್ವಾ, ಅಂದರೆ ಇದು I D three ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ ಒಂದು ಕ್ಯಾಂಡಲ್ ಬಂದು. ಈ I D ತ್ರೀಯಲ್ಲಿ ನಮಗೆ ಇದು ಸೆಲ್ ಕೊಟ್ಬಿಡ್ತು. ಅಂದರೆ ಈ ಲಾಂಗ್ ಸಿಗ್ನಲ್ ಮತ್ತು ಈ ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ಕೆಳಗಡೆ ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಬೆಳಗ್ಗೆ ಒಂಬತ್ತುವರೆಗೆ ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಬಟ್ ಇದು ಕ್ಲೋಸ್ ಆದಾಗ ನಮಗೆ ಇದು ಕ್ಲಿಯರ್ ಸೆಲ್ ಇರಲಿಲ್ಲ. ಸರ್, ಹೆಂಗೆ ಇದು ಕ್ಲಿಯರ್ ಸೆಲ್ ಇರಲಿಲ್ಲ ಅಂತ ನೀವು ಕೇಳಿದ್ರೆ, ನೋಡಿ ಬಾಟಮಲ್ಲಿ ನಮಗೆ ಈ ಬೈ ಜಿಗ್ಜಾಗ್ ಬಂದಿದೆ. ಓಕೆ, ಇದು ಬಂದು ನಮಗೆ ಬೈ ಜಿಗ್ಜಾಗ್ ಬಂದಾಗ ಅದು ನಮಗೆ ಕ್ಲಿಯರ್ ಸೆಲ್ ಅಲ್ಲ. ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ವಾ, sell signal wait and sell ಅಂದರೆ ನಿಮಗೆ ಸೆಲ್ ಕೊಟ್ಟಿದೆ, ಬಟ್ ಇದು ವೆಯ್ಟ್ ಮಾಡಿ, ಇಲ್ಲಿ ಸೆಲ್ ಮಾಡೋಕ್ಕೆ ಹೋಗಬೇಡಿ ಅಂತ ಅದೇ ನಮಗೆ ಕ್ಲಿಯರಾಗಿ ಹೇಳಿದ್ದೆ. ನೀವು ಇಲ್ಲಿ ಬೈ ಮಾಡೋಕ್ಕೆ ಹೋಗಬೇಡಿ, ಅಂದರೆ ಪುಟ್ ಆಪ್ಷನ್ನ ಬೈ ಮಾಡೋಕ್ಕೆ ಹೋಗಬೇಡಿ, ಸೆಲ್ ಕೊಟ್ಟಿದ್ರು ಕೂಡ ವೆಯ್ಟ್ ಆ್ಯಂಡ್ ಸೆಲ್. ಸೊ ಈ ಥರ ಇರಬೇಕಾದ್ರೆ ನಾವು ಇಲ್ಲಿ ಪುಟ್ ಆಪ್ಷನ್ನ ತಗೊಳ್ಳೋಕ್ಕೆ ಆಗಲ್ಲ. ಓಕೆ, ಜೊತೆಗೆ ನಮಗೆ ಈ ಕ್ಯಾಂಡಲ್ ಇನ್ನೂ ಕ್ಲೋಸ್ ಆಗಿರಲಿಲ್ಲ, ಇದು ಒಂಬತ್ತುವರೆಗೆ ಈ ಕ್ಯಾಂಡಲ್ ಕ್ಲೋಸ್ ಆಗಿರೋದು. ಬಟ್ ನಮಗೆ I D intra ವೀಕಲ್ಲಿ, ಓಕೆ, ಇಂಟ್ರಾ ವೀಕಲ್ಲಿ ನಮಗೆ ಕ್ಯಾಂಡಲ್ ಕ್ಲೋಸ್ ಆಗೋದು ಯಾವಾಗ ಅಂದರೆ ನೈನ್ ಫಿಫ್ಟಿ ಫೈವ್ಗೆ ಫಸ್ಟ್ ಕ್ಯಾಂಡಲ್ ಕ್ಲೋಸ್ ಆಗೋದು. ಸೊ ಆವಾಗ ನಾವೇನು ಮಾಡ್ತಾ ಇದ್ವಿ, ಈ ಕ್ಯಾಂಡಲ್ಲು ಕೂಡ ಕ್ಲೋಸ್ ಆಗಲಿ, ಇನ್ ಕೇಸ್ ಇದು ಏನಾದರೂ ಸೆಲ್ ಕೊಟ್ಟರೆ, ಇದು ಕ್ಲಿಯರ್ ಸೆಲ್ ಕೊಟ್ಟರೆ ಆವಾಗ ಫರ್ದರ್ ನಾವು ಪುಟ್ ಆಪ್ಷನ್ ತಗೊಳ್ಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಬಟ್ ಇದೇನಾಯಿತು, ಸೆಲ್ ಕೊಡೋವರೆಗೂ ಬಂದು ಬಾಟಮಲ್ಲಿ ರಿವರ್ಸಲ್ ಆಗಿ ಮತ್ತೆ ಇದು ಈ ಒಂದು ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೇ ಕ್ಲೋಸ್ ಆಯಿತು. ಓಕೆ, ಜೊತೆಗೆ ಇಲ್ಲಿ ಬಾಟಮಲ್ಲೂ ಕೂಡ ನಮಗೆ ಒಂದು ಬೈ ಜಿಗ್ಜಾಗ್ ಬಂತು. ಸೊ ಇದರ ಅರ್ಥ ಏನಂದರೆ ನೋಡಿ, ನಿಫ್ಟಿಯಲ್ಲಿ ನಮಗೆ ಇನ್ನೂ ಡೌನ್ ಸೆಂಟಿಮೆಂಟ್ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಪಾಸಿಟಿವಲ್ಲೇ ಇದೆ ಮಾರ್ಕೆಟ್ ಬಂದು. ನೋಡಿ, ಇಷ್ಟು ನಮಗೆ ಡೌನ್ ಆಗಿರ್ಬೋದು, ಬಟ್ ನಮಗೆ ಇಲ್ಲಿ ಇಂಟ್ರಾವೀಕ್ ಸೆಲ್ ಕೊಟ್ಟಿಲ್ಲ. ಸೊ ಎಲ್ಲಿವರೆಗೆ ಇದು ಸೆಲ್ ಕೊಟ್ಟಿಲ್ಲ ಅಲ್ಲಿವರೆಗೂ ಕೂಡ ನಿಫ್ಟಿ ನಮಗೆ ನೆಗೆಟಿವ್ ಸೆಂಟಿಮೆಂಟ್ ಸ್ಟಾರ್ಟ್ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ತುಂಬ ಜನ ಏನೋ ನಾ ಸ್ಟಾರ್ಟ್ ಆಗಿಬಿಟ್ಟಿದೆ ಆಲ್ರೆಡಿ, ಬಿಗ್ ಏನೋ ಫಾಲ್ ಆಗುತ್ತೆ, ಓಕೆ, ಫುಲ್ ಗ್ಯಾಪ್ ಡೌನ್ ಆಗ್ತಾ ಇದೆ, ಫರ್ದರ್ ಡೌನ್ ಹೋಗ್ಬಿಡುತ್ತೆ ಮಾರ್ಕೆಟ್, ಈ ರೀತಿ ಎಲ್ಲ ಹೇಳ್ತಾರೆ. ಅಂದರೆ ನಮಗೆ ಯಾವಾಗ ಗೊತ್ತಾಗೋದು ನಿಫ್ಟಿ ನೆಗೆಟಿವ್ ಆಗಿ ಬಂದಿದೆ ಅಂದರೆ, ನಮಗೆ ಇಂಟ್ರಾವೀಕ್ ಇದೆಯಲ್ಲ, ಇದು ಬಂದು ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ನಮಗೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಅದೇ ಟೈಮಲ್ಲಿ ಇಲ್ಲಿದೆಯಲ್ಲ ಸೆಲ್ ಶಾರ್ಟ್ ಆ್ಯಕ್ಟ್ now ಅಂತ ಬರಬೇಕು, ಸೆಲ್ ಶಾರ್ಟ್ ಆ್ಯಕ್ಟ್ now.
ಸೊ ಈ ರೀತಿ ಬಂದರೆ ಏನರ್ಥ ಅಂದರೆ, ನಾನು ಸಿ ಸೆಲ್ ಕೊಟ್ಟಿದ್ದೀನಿ ಇವಾಗ, ಇವಾಗ ಬೇಕಾದರೆ ನೀವು ಪುಟ್ ಆಪ್ಷನ್ನ ತೊಗೊಬೋದು ಅಂತ ಅದೇ ಹೇಳುತ್ತೆ ನಮಗೆ. ಇನ್ ಕೇಸ್ ಅದು ಸೆಲ್ ಕೊಟ್ಟಾಗ ನೋಡಿ ಈ ರೀತಿ sell signal wait and sell ಅಂತ ಬಂದರೆ, ಸೊ ಅದು ನಮಗೆ ಕ್ಲಿಯರ್ ಸೆಲ್ ಇಲ್ಲ. ಅಲ್ಲಿ ಸೆಲ್ ಕೊಟ್ಟಿದ್ರು ಕೂಡ ಫರ್ದರ್ ಮಾರ್ಕೆಟ್ ಡೌನ್ ಬರೋ ಚಾನ್ಸಸ್ ಇರಲ್ಲ ಅಂತ. ನೋಡಿ ಈಗ I D three cell ಕೊಡ್ತು, ಸೆಲ್ ಕೊಟ್ಟಿದ ತಕ್ಷಣ ನಮ್ಗೆ ಏನಕ್ಕೆ ಈ ರೀತಿ ಬಂತು ಹೇಳ್ಬಿಡ್ಬೋದಾಗಿತ್ತಲ್ಲ, sell short act buy sell ಮಾಡ್ಬಿಡಿ ಅಂತ. ಸೊ ಏನಕ್ಕೆ ಅದು ಹೇಳಲಿಲ್ಲ ಅಂದರೆ ಅದು ಗೊತ್ತಿತ್ತು ಮಾರ್ಕೆಟ್ ಮತ್ತೆ ರಿವರ್ಸಲ್ ಆಗುತ್ತೆ ಅಂತ. ಸೊ ಅದರಿಂದನೇ ಅದು ಸೆಲ್ ಕೊಟ್ಟರು ಕೂಡ ನಮಗೆ ವೆಯ್ಟ್ ಮಾಡಿ ಸೆಲ್ ಮಾಡಿ ಅಂತ. ನೋಡಿ ಈಗಲೂ ಹಾಗೇ ಇದೆ ಅದು, sell signal wait and sell ಅಂತ. ಜೊತೆಗೆ ಇಲ್ಲಿ ಇನ್ನೊಂದೇನು ಇನ್ನೊಂದೇನು ನೋಡಬೇಕಂದ್ರೆ ಮಾರ್ಕೆಟ್ ಡೈರೆಕ್ಷನ್ ನೋಡಿ. ನೋಡಿ ನಾನು ವ್ಯೂ ಫೋರಲ್ಲಿ ತೋರಿಸ್ತೀನಿ ನೋಡಿ, ಮಾರ್ಕೆಟ್ ಡೈರೆಕ್ಷನ್ ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ, daily long trend long hold ಇದೆ, weekly long trend long hold ಇದೆ. ಅಂದರೆ ನಮಗೆ ವೀಕ್ಲಿಲೂ ನಮಗೆ ಲಾಂಗ್ ಟ್ರೆಂಡ್ ಇದೆ ಮಾರ್ಕೆಟ್ ಬಂದು, ಡೈಲಿಲೂ ನಮಗೆ ಲಾಂಗ್ ಟ್ರೆಂಡ್ ಇದೆ. ಸೊ ಈ ರೀತಿ ಇರಬೇಕಾದ್ರೆ ಇಲ್ಲಿ ಇಂಟ್ರಾ ವೀಕ್ ಮೇಲೂ ಕೂಡ ಟ್ರೇಡ್ ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ನಮಗೆ ಎಲ್ಲ ಪಾಸಿಟಿವಲ್ಲೇ ಇದೆ ಮಾರ್ಕೆಟ್ ಬಂದು. ನಿಫ್ಟಿ ಮಾರ್ಕೆಟ್ ಬಂದು ನಮಗೆ ವೀಕ್ಲಿಲೂ ಪಾಸಿಟಿವ್ ಇದೆ, ಡೈಲಿಲೂ ಪಾಸಿಟಿವ್ ಇದೆ, ಅವರ್ಲಿಲೂ ಪಾಸಿಟಿವ್ ಇದೆ. ಸೊ ತರ್ಟೀನ್ ಮಿನಿಟ್ಸಲ್ಲಿ ಸೆಲ್ ಕೊಟ್ಟಿರ್ಬೋದು, ಅದು ನಮಗೆ ಕ್ಲಿಯರ್ ಸೆಲ್ ಕೊಟ್ಟಿಲ್ಲ. ಸೊ ಫರ್ದರ್ ಏನಾಗ್ಬೋದು ನಾಳೆ ಮಾರ್ಕೆಟ್ ಅಂದರೆ ನಿಫ್ಟಿಯಲ್ಲಿ ನೋಡಿ, ಇದು ನಮಗೆ ಸೆಲ್ ಕೊಟ್ಟು ರಿವರ್ಸಲ್ ಆಗಿ ಮೇಲ್ಗಡೆನೇ ಕ್ಲೋಸ್ ಆಗಿದೆ ಅಂದರೆ, ಸೊ ಈ ರೀತಿ ಆದಾಗ ಇದು ಮೇಜರ್ ಮೂವ್ಮೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಮಾರ್ಕೆಟ್ ಬಂದು ನೆಕ್ಸ್ಟ್ ಡೇ ನೆಕ್ಸ್ಟ್ ಏನಾದರೂ ಫರ್ದರ್ ಏನಾದರೂ ನಮಗೆ ಗೊತ್ತಿಲ್ಲದೇ ಏನಾದರೂ ಮ್ಯಾನಿಪುಲೇಷನ್ ನಡೀತಾ ಇದ್ದರೆ, ಫರ್ದರ್ ಮಾರ್ಕೆಟ್ ಏನಾದರೂ ಡೌನ್ ಬರೋ ಚಾನ್ಸಸ್ ಇದ್ದರೆ, ಸೊ ಇವತ್ತು ಸೆಲ್ ಕೊಟ್ಬಿಡ್ತಾ ಇತ್ತು. ಓಕೆ, ಕ್ಲಿಯರ್ ಸೆಲ್ ಕೊಟ್ಬಿಡ್ತಾ ಇತ್ತು. ನಾಳೆ ಏನಾದರೂ ಮಾರ್ಕೆಟ್ ಡೌನ್ ಬರೋ ಥರ ಇದ್ದರೆ ಇದು ಕ್ಲಿಯರ್ ಸೆಲ್ ಕೊಡ್ತಾ ಇತ್ತು. ಸೊ ಇದು ಯಾಕೆ ಕ್ಲಿಯರ್ ಸೆಲ್ ಕೊಟ್ಟಿಲ್ಲ ಅಂದರೆ ನಾಳೆ ಫರ್ದರ್ ನಮಗೆ ಅಪ್ಸೈಡ್ ಹೋಗೋ ಚಾನ್ಸಸ್ ಇದೆ ಅಂತ. ನಾಳೆ ಬಜೆಟೆ ಮೇಲ್ಗಡೆ ಹೋಗಿ ಮೇಲ್ಗಡೆ ಯಾವುದಾದ್ರೂ ಒಂದು ಡೈನಾಮಿಕ್ ಆಜನ್ ಬಂದಾಗ ಬೇಕಾದ್ರೆ ಅಲ್ಲಿಂದ ರಿವರ್ಸಲ್ ಆಗ್ಬೋದು. ಓಕೆ, ಸೊ ಸದ್ಯಕ್ಕೆ ನಮಗೆ ನಿಫ್ಟಿಯಲ್ಲಿ ಇನ್ನೂ ಪಾಸಿಟಿವಲ್ಲೇ ಇದೆ ಮಾರ್ಕೆಟ್ ಬಂದು, ಇನ್ನೂ ಅಪ್ಸೈಡ್ ಹೋಗೋ ಚಾನ್ಸಸ್ಸೇ ಇದೆ, ಮಾರ್ಕೆಟ್ ಮೇಲೋಗೋ ಚಾನ್ಸಸ್ಸೇ ಇದೆ. ಇನ್ ಕೇಸ್ ಏನಾದರೂ ಡೌನ್ ಬಂದು ಇಂಟ್ರಾವೀಕ್ ಕೂಡ ನಮಗೆ ಕ್ಲಿಯರಾಗಿ ಸೆಲ್ ಕೊಟ್ಟರೆ ಫರ್ದರ್ ಅವಾಗ ಪುಟ್ ಆಪ್ಷನ್ ತಗೊಂಡು ಕೂಡ ಟ್ರೇಡ್ ಮಾಡ್ತೀವಿ, ಇಲ್ಲ ಅಂತಲ್ಲ. ಬಟ್ ಏನಂದರೆ ಮೇಲ್ಗಡೆ ಯಾವುದೇ ಸ್ಟ್ರೆಂತಿಂದ ಮಾರ್ಕೆಟ್ ಬರ್ತಾ ಇಲ್ಲ, ಇದು ನಾವು ನೋಡಬೇಕಾಗಿರೋದು. ಮೇಲ್ಗಡೆ ಒಂದು D M B O T S ಬಂದಿದೆ, ಇದು ಬಂದು ಪ್ರಾಫಿಟ್ ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ ಅಷ್ಟೇ. ಇದು ನಮಗೆ ಟಾಪಲ್ಲೇ ಬಂತು ನೋಡಿ, ಇದು ಏನಕ್ಕೆ ಬಂತು, ಇಲ್ಲಿ ಏನಕ್ಕೆ ಬರಬೇಕಿತ್ತು ಯೋಚನೆ ಮಾಡಿ ನೀವು ಒಂದ್ಸಲ. ಈ ಟಾಪಲ್ಲೇ ನಮಗೆ D M B O T S ಬಂದಿದೆ ಅಂದರೆ ಮಾರ್ಕೆಟ್ ಇಲ್ಲಿ ಇಲ್ಲಿ ಇದು ಮಾರ್ಕೆಟ್ ಮುಗಿದ್ಮೇಲೆ ಬರುವಂಥದ್ದಲ್ಲ, ಲೈವ್ ಮಾರ್ಕೆಟಲ್ಲಿ ಬರುವಂಥದ್ದು ಇದು. ಈ ಸಿಗ್ನಲ್ ಎಲ್ಲ ನೀವು ನೀವೇನು ನೋಡ್ತಾ ಇದ್ದೀರಿ ಇದೆಲ್ಲವೂ ಕೂಡ ಲೈವ್ ಮಾರ್ಕೆಟಲ್ಲೇ ಬರೋಂಥದ್ದು. ಈ ರೀತಿ D M B O T S ಬಂದಿದೆ ಅಂದರೆ ಇಲ್ಲಿಂದ ನೀವು ಏನು ಪ್ರಾಫಿಟ್ ಮಾಡಿರ್ತೀರಾ ಇಲ್ಲಿ ಸೆಕ್ಯೂರ್ ಮಾಡ್ಕೊಳ್ಳಿ, ನೆಕ್ಸ್ಟು ಡೌನ್ ಬರೋ ಚಾನ್ಸಸ್ ಇದೆ ಅಂತ. ಹಂಗಂತೇಳಿ ಡೌನ್ ಬರಲೇಬೇಕು ಅಂತಲ್ಲ.
ಕೆಲವೊಂದು ಸಲ ಮೇಲೂ ಹೋಗ್ಬೋದು, ಬಟ್ ಇಲ್ಲಿ ನಾವು ಪ್ರಾಫಿಟ್ ಸೆಕ್ಯೂರ್ ಮಾಡ್ಕೊಳ್ಳೋದು ಮಾಡ್ಕೊಳ್ಳೇಬೇಕು ನಾವು. ಓಕೆ, ಅದೇ ರೀತಿ ನೋಡಿ ಡಿ ಎಮ್ ಬಿ ಟಿ ಸಿಂದ ಮಾರ್ಕೆಟ್ ಡೌನ್ ಬಂತು, ಮತ್ತೆ ಈಗ ಸಪೋರ್ಟ್ ತಗೊಂಡು ಇಂಟರ್ವೀಕಿಂದ ಮೇಲೋಗೋ ಚಾನ್ಸಸ್ ಇದೆ. ಯಾವಾಗ ಇದು ಸೆಲ್ ಕೊಟ್ಟು ಫರ್ದರ್ ಡೌನ್ ಬರಬೇಕಂದ್ರೆ ಮೇಲ್ಗಡೆ ಯಾವುದಾದ್ರೂ ಸ್ಟ್ರಾಂಗ್ ಆಗಿರೋದು ಏನಾದರೂ ಮೇಜರ್ ಕಾಷನ್ ಬರಬೇಕು. ಓಕೆ, ಮೇಲ್ಗಡೆ ಯಾವ್ದಾದ್ರು ಸ್ಟ್ರಾಂಗ್ ಆಗಿ ಬಂದರೆ ಸೊ ಅದರಿಂದ ನಮಗೆ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಮೇಲ್ಗಡೆನೇ ಯಾವುದು ಸ್ಟ್ರೆಂತ್ ಜಾಸ್ತಿ ಇಲ್ಲ ಅಂದರೆ ಇದು ಇಂಟ್ರಾ ವೀಕಲ್ಲಿ ನಮಗೆ ಸಪೋರ್ಟ್ ತಗೊಂಡು ಜೊತೆಗೆ ನಮಗೆ ಡೈಲಿಲೂ ಕೂಡ ಲಾಂಗ್ ಟ್ರೆಂಡ್ ಇದೆ, ವೀಕ್ಲಿಲೂ ಕೂಡ ಲಾಂಗ್ ಟ್ರೆಂಡ್ ಇದೆ. ಸೊ ಇದೆಲ್ಲ ಏನು ಮಾಡುತ್ತೆ ನಮಗೆ ಅಪ್ಸೈಡ್ಗೆ ಪುಷ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಇಷ್ಟು ನಮಗೆ ಪಾಸಿಬಿಲಿಟಿ ಕಾಣಿಸ್ತಾ ಇದೆ ನಿಫ್ಟಿಯಲ್ಲಿ. ಇನ್ ಕೇಸ್ ಅದೇನಾದರೂ ಸೆಲ್ ಕೊಟ್ಟರು ಕೂಡ ಫರ್ದರ್ ಸ್ವಲ್ಪ ಡೌನ್ ಬಂದು ಮತ್ತೆ ಅದು ರಿವರ್ಸಲ್ ಆಗಿ ಅಪ್ಸೈಡ್ಗೆ ಹೋಗೋ ಚಾನ್ಸಸ್ಸೇ ಇರೋದು. ಓಕೆ, ಹಂಗಂತೇಳಿ ಈಗ ನಾಳೆ ನಿಮ್ಮ ಬೆಳಿಗ್ಗೆನೇ ಗ್ಯಾಪ್ ಅಪ್ ಆಗಿ ಮೇಲೆ ಹೋಗ್ಬೇಕು ಅಂತ ಏನಿಲ್ಲ, ಮತ್ತೆ ಸ್ವಲ್ಪ ಡೌನ್ ಬಂದು ಮತ್ತೆ ಇಲ್ಲಿ ಇಂಟ್ರಾವೀಕ್ ಹತ್ರ ಬಂದು ಮತ್ತೆ ಸಪೋರ್ಟ್ ತಗೊಂಡು ಮೇಲೆ ಹೋಗ್ಬೋದು. ಅಥವಾ ಇಂಟ್ರಾವೀಕ್ ನಮಗೆ ಸೆಲ್ ಕೊಟ್ಟು ಸ್ವಲ್ಪ ಫರ್ದರ್ ಡೌನ್ ಬಂದು ಮತ್ತೆ ಯಾವ್ದಾದ್ರು ಡೈನಮಿಕ್ ಕಾಜನ್ ಬಂದು ಡೈನಮಿಕ್ ಕಾಜನ್ ಬಂದು ಅಲ್ಲಿಂದನೂ ಕೂಡ ರಿವರ್ಸಲ್ ಆಗಿ ಹೋಗ್ಬೋದು. ಬಟ್ ಪಾಸಿಟಿವ್ ನಮಗೆ ಯಾವ ಥರ ಕಾಣಿಸ್ತಾ ಇದೆ ಅಂದರೆ ಇಂಟ್ರಾವೀಕ್ ಎಡ್ಜ್ ಪಾಯಿಂಟ್ ಆಗಿದೆ, ಜೊತೆಗೆ ಇಲ್ಲಿ C C to D ಕಾಜನು ಬಂದಿದೆ. ಈ ಸಿ ಟು ಡಿ ಕಾಜನ್ ಇಲ್ಲಿ white colour thunder thunder symbol ಕಾಣಿಸ್ತಾ ಇದೆಯಲ್ಲ, ಇದು ಬಂದು ಡೈಲಿ ಕಾಜನು. ನೋಡಿ ಇಲ್ಲಿ ಸಿ ಟು ಡಿ ಕಾಣಿಸ್ತಾ ಇದೆಯಲ್ಲ. ಸೊ ಇದು ಬಂದರೆ ಏನರ್ಥ ಅಂದರೆ ಇದು ಕೂಡ ನಮಗೆ ಮೇಜರ್ ಸ್ಟ್ರೆಂತ್ ಆಗಿ ಇದನ್ನು ಪುಷ್ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ. ಸೊ ಇದೆಲ್ಲ ಪಾಸಿಟಿವ್ ಸೆಂಟಿಮೆಂಟ್ ಕಾಣ್ತಾ ಇರೋದ್ರಿಂದ ನಿಫ್ಟಿಯಲ್ಲಿ ನಾಳೆ ನಮಗೆ ನಾಳೆ ಅಥವಾ ಈ ವೀಕಲ್ಲಿ ನಮಗೆ ಮಾರ್ಕೆಟ್ ಬಂದು ಮತ್ತೆ ಹೊಸ ಒಂದು ಹೈಯನ್ನು ಮಾಡೋ ಚಾನ್ಸಸ್ ಇದೆ ನಿಫ್ಟಿಯಲ್ಲಿ. ಓಕೆ, ಟ್ವೆಂಟಿ ಫೈವ್ ತೌಸಂಡನ್ನು ರೀಚ್ ಮಾಡೋ ಚಾನ್ಸಸ್ ಇದೆ ನಿಫ್ಟಿ. ಮೇಲ್ಗಡೆ ಯಾವುದಾದ್ರೂ ಒಂದು ಡೈನಮಿಕ್ ಕಾಜನ್ ಸ್ಟ್ರೆಂತ್ ಒಂದು ಜಾಸ್ತಿ ಇರ್ತಕ್ಕಂಥದ್ದು ಯಾವ್ದಾದ್ರು ಸಿ ಫೋರ್ ಯಾವ್ದಾದ್ರು ಮಂತ್ಲಿ ಕಾಜನ್ ಈ ರೀತಿ ಯಾವ್ದಾದ್ರು ಬಂದರೆ ಫರ್ದರ್ ಅವಾಗ ನಮಗೆ ಡೌನ್ ಬರೋ ಒಂದು ಒಂದು ಕರೆಕ್ಷನ್ ಅಂತ ಹೇಳ್ತಿರ್ತಾರೆ ಗೊತ್ತಾ, ಒಂದು ಕರೆಕ್ಷನ್ ಆಗಬೇಕು, ನಿಫ್ಟಿ ಮೇಲೆ ಹೋಗ್ತಾನೆ ಇದೆ, ಒಂದು ದೊಡ್ಡದೊಂದು ಕರೆಕ್ಷನ್ ಆಗಬೇಕು ಅಂತ. ಈ ಕರೆಕ್ಷನ್ ಆಗಬೇಕು ಅಂದರೆ ಟಾಪಲ್ಲಿ ನಮಗೆ ಡೈನಮಿಕ್ ಕಾಜನಲ್ಲಿ ಏನಾದರೂ ಒಂದು ಬರಬೇಕು, ಅದು ಬಂದ ಮೇಲೇ ಅದು ಒಂದು ದೊಡ್ಡ ಕರೆಕ್ಷನ್ಗೆ ಆಗೋದು. ಅಲ್ಲಿವರೆಗೂ ಕೂಡ ಸ್ವಲ್ಪ ಈ ರೀತಿ ಡೌನ್ ಬರ್ಬೋದು, ಮತ್ತೆ ಪುಷಪ್ ಮಾಡಿಕೊಂಡು ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಇದಿಷ್ಟು ನಿಫ್ಟಿದಾಯಿತು. ಇನ್ನು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ನಾನು ಪ್ರೀವಿಯಸ್ ವೀಡಿಯೋನಲ್ಲೂ ಹೇಳಿದ್ದೆ, ಏನಂತ ಹೇಳಿದ್ದೆ, ಬ್ಯಾಂಕ್ ನಿಫ್ಟಿ ಬಂದು ಸೈಡ್ ವೇಸಲ್ಲಿದೆ. ಸೊ ಸೈಡ್ ವೇಸಲ್ಲಿದ್ದಾಗ ನಾವು ಏನು ಟ್ರೇಡ್ ಮಾಡಬೇಕು, ಜಿಗ್ಜಾಗ್ ಟು ಜಿಗ್ಜಾಗ್ ಟ್ರೇಡ್ ಮಾಡಬೇಕಂತ ನಾನು ಹೇಳಿದ್ದೆ ಅಲ್ವಾ. ಬೇಕಾದರೆ ನೀವು ನಿನ್ನೆ ನಾನು ಹಾಕಿರೋ ವೀಡಿಯೋನ ಒಂದ್ಸಲ ನೋಡಿ, ವೀಡಿಯೋ ಮುಗಿದ್ಮೇಲೆ ನೋಡಿ ಆ ವೀಡಿಯೋನ ನೋಡಿ. ಇಲ್ಲಿ ನಮಗೆ ಬಾಟಮಲ್ಲಿ ಒಂದು ಜಿಗ್ಜಾಗ್ ಬಂತ, ಇಲ್ಲಿ ನಾವು ಕಾಲ್ ಆಪ್ಷನ್ನ ಬೈ ಮಾಡ್ಕೊಂಡಿದ್ರು ಕೂಡ ನೋಡಿ ನೆಟ್ಟಿಗೆ ನೋಡಿ ಈ ಟಾಪಿಗೆ ಬಂತು. ಇಲ್ಲಿ ನಮಗೆ ಟೈನಿ ಜಿಗ್ಜಾಗ್ ಬಂತು. ಜೊತೆಗೆ ನಮಗೆ ಕನ್ಫರ್ಮೇಷನ್ಗೆ ನೋಡಿ ಇಲ್ಲೂ ಕೂಡ ನಮಗೆ I D ತ್ರೀಯಲ್ಲೂ ಕೂಡ ಜಿಗ್ಜಾಗ್ಗಳು ಬಂತು. ಸೊ ಇಲ್ಲಿ ನಾವು ಪುಟ್ ಆಪ್ಷನ್ನ ಬೈ ಮಾಡ್ಕೊಂಡಿದ್ರು ಕೂಡ ಮತ್ತೆ ಡೌನ್ ಬಂತು. ಇಲ್ಲೂ ಕೂಡ ನೋಡಿ ಬಾಟಮಲ್ಲೂ ಕೂಡ ಒಂದು ಟೈನಿ ಜಿಗ್ಜಾಗ್ ಬಂತು. ಸೊ ಇಲ್ಲಿಂದ ಮತ್ತೆ ರಿವರ್ಸಲ್ ಆಗಿ ಮೇಲೆ ಹೋಗೋ ಚಾನ್ಸಸ್ಗೆ ಕೊಡ್ತಾ ಇದೆ. ಬಟ್ ನಮಗೆ ಯಾವಾಗ ಕನ್ಫರ್ಮ್ ಆಗೋದು ಅಂದರೆ ನಮಗೆ ಬ್ಯಾಂಕ್ ನಿಫ್ಟಿಲಿ ಯಾವಾಗ ಈ ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಸೊ ಆವಾಗ ನಮಗೆ ಬ್ಯಾಂಕ್ ನಿಫ್ಟಿಲಿ ಫರ್ದರ್ ನಾವು ಒಂದು ಅಪ್ಸೈಡ್ಗೆ ಮೂಮೆಂಟನ್ನು ನೋಡ್ಬೋದು. ಯಾಕೆಂದರೆ ನಮಗೆ ಯಾವಾಗ ಈ ಈ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಅಂದರೆ ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಕೆಳಗಡೆ ಟ್ರೇಡ್ ಆಗ್ತಾ ಇರುತ್ತೆ ಪ್ರೈಸ್ ಬಂದು. ಸೊ ಅಲ್ಲಿವರೆಗೂ ಕೂಡ ಸ್ವಲ್ಪ ನಮಗೆ ನೆಗೆಟಿವ್ ಸೆಂಟಿಮೆಂಟಲ್ಲೇ ಇದೆ Bank Nifty. But over all direction ನಮಗೆ ನೆಗೆಟಿವಲ್ಲಿ ಇಲ್ಲ. ಯಾಕೆ ಗೊತ್ತಾ? ನೋಡಿ, ನಿಮಗೆ ಲಾಂಗ್ ಟ್ರೆಂಡ್ ಮತ್ತು ವೀಕ್ಲಿ ಟ್ರೆಂಡ್ ನಾನು ತೋರಿಸಿದ್ನಲ್ಲ ಈಗ ತಾನೇ ನಿಫ್ಟಿಲಿ. ಸೊ ಆ ರೀತಿ ನೋಡಿ ನೋಡಿ ಲಾಂಗ್ ಟ್ರೆಂಡು ಕೂಡ ನಮಗೆ ಬೈಯಲ್ಲೇ ಇದೆ, ವೀಕ್ಲಿಲೂ ಕೂಡ ನಮಗೆ ಲಾಂಗ್ ಸೈಡೇ ಇದೆ. ಅಂದರೆ ಟ್ರೆಂಡಿಂಗ್ ಎಲ್ಲ ನಮಗೆ ಅಪ್ ಸೈಡ್ ಇದೆ. ಇಂಟರ್ ವೀಕಲ್ಲಿ ಮಾತ್ರ ನಮಗೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಟ್ರೇಡ್ ಆಗ್ತಾ ಇದೆ ಅಷ್ಟೇ. ಓಕೆ, ಬಟ್ ಮಾರ್ಕೆಟ್ ಸೆಂಟಿಮೆಂಟ್ ಇರೋದು ನಮಗೆ ಪಾಸಿ ಅಪ್ ಸೈಡ್ಗೆ ಇರೋದು. ಜೊತೆಗೆ ನಮಗೆ ಮೇಲೆ ಯಾವುದೇ ಸ್ಟ್ರೆಂತ್ ಇಲ್ಲದೆ ಮಾರ್ಕೆಟ್ ಬಂದಿದೆ. ಇಲ್ಲಿ ಯಾವುದೂ ಸ್ಟ್ರೆಂತ್ ಇಲ್ಲ ಅಂದರೆ ಡೌನ್ಗೆ ಫರ್ದರ್ ನಮಗೆ ಒಂದು ಕರೆಕ್ಷನ್ನಷ್ಟು ಕರೆಕ್ಷನ್ನಷ್ಟು ನಮಗೆ ಮಾರ್ಕೆಟನ್ನು ಡೌನ್ವರ್ಡ್ಗೆ ತಳ್ಳುವಷ್ಟು ನಮಗೆ ಯಾವುದು ಕೂಡ ಮೇಜರ್ ಕಾಜನ್ ಟಾಪಲ್ಲಿ ಬಂದಿಲ್ಲ. ಸೊ ಅದರಿಂದ ಎನಿ ಮೂಮೆಂಟ್ ನಮಗೆ ಅಪ್ಸೈಡ್ಗೆ ಹೋಗಿ ಈ ಒಂದು ಲಾಂಗ್ ಸಿಗ್ನಲ್ ಮೇಲೆ ಕ್ಯಾಂಡಲ್ ಕ್ಲೋಸ್ ಆಗೋ ಚಾನ್ಸಸ್ಸು ಕೂಡ ಇದೆ. ಸೊ ನಮಗೆ ಸೈಡ್ ವೇಸ್ ಇರೋದ್ರಿಂದ ಸದ್ಯಕ್ಕೆ ಜಿಗ್ಜಾಗ್ ಟು ಜಿಗ್ಜಾಗ್ ಕೂಡ ಟ್ರೇಡ್ ತೊಗೊಬೋದು. ಸೊ ಜಿಗ್ಜಾಗ್ ಟು ಜಿಗ್ಜಾಗ್ ಅಂದರೆ ಹೆಂಗೆ ಅಂದರೆ, ನೋಡಿ ಈಗ ತಾನು ನಾನು ನಿಮಗೆ ತೋರಿಸಿದ್ನಲ್ಲ ಏನೋ, ನೋಡಿ ಬಾಟಮಲ್ಲಿ ಒಂದು ನೋಡಿ ಬಾಟಮಲ್ಲಿ ನಮಗೆ ಒಂದು ಜಿಗ್ಜಾಗ್ ಬಂದಿದೆ. ಸೊ ಇಲ್ಲಿ ನಾವು ಕಾಲ್ ಆಪ್ಷನ್ ತೊಗೊಂಡ್ವಿ, ಮತ್ತೆ ಇಲ್ಲಿ ಬಂದಿದೆ, ಇಲ್ಲಿ ನಾವು ಪುಟ್ ಆಪ್ಷನ್ ತೊಗೊತೀವಿ, ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ. ಸೊ ಇಲ್ಲಿ ಪುಟ್ ಆಪ್ಷನ್ ತೊಗೊಂಡು ಮತ್ತೆ ಫರ್ದರ್ ಡೌನ್ ಬರುವಾಗ ನೋಡಿ I D ತ್ರೀಯಲ್ಲಿ ಮತ್ತೆ ಒಂದು ಟೈನಿ ಜಿಗ್ಜಾಗ್ ಬಂತು. ಸೊ ಇಲ್ಲಿ ಎಕ್ಸಿಟ್ ಮಾಡಿ ಮತ್ತೆ ಕಾಲ್ ಆಪ್ಷನ್ ತೊಗೊತೀವಿ. ಮತ್ತೆ ಮೇಲೋಗಿ ಯಾವುದಾದ್ರೂ ಒಂದು ಡೈನಮಿಕ್ ಆಪ್ಷನ್ ಬಂದರೆ ಅಲ್ಲಿ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡ್ತೀವಿ, ಮತ್ತೆ ಪುಟ್ ಆಪ್ಷನ್ ತೊಗೊತೀವಿ. ಓಕೆ, ಸೊ ಈ ರೀತಿ ಜಿಗ್ಜಾಗ್ ಟು ಜಿಗ್ಜಾಗ್ ಮಾಡ್ಬೋದು. ಜೊತೆ ನಮ್ಮ ಸೈಡ್ ವೇಸ್ ಹೆಂಗಿದೆ, ಸೈಡ್ ವೇಸಲ್ಲಿ ಇದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೋಡಿ ವೈಟ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಈ ವೈಟ್ ಲೈನ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ನಮಗೆ ಬ್ಯಾಂಕ್ ನಿಫ್ಟಿ ಬಂದು ಸೈಡ್ ವೇಸಲ್ಲಿ ಇದೆ ಅಂತ. ಓಕೆ, ಸೈಡ್ ವೇಸಲ್ಲಿ ಇದ್ದಾಗ ನಾವು ಅಂಥ ಒಂದು ಮೇಜರ್ ಮೂಮೆಂಟನ್ನು ನೋಡೋಕ್ಕಾಗಲ್ಲ. ಜಸ್ಟ್ ನಾವು ಈ ರೀತಿ ಜಿಗ್ಜಾಗ್ ಟು ಜಿಗ್ಜಾಗ್ ಟ್ರೇಡ್ ಮಾಡಿಕೊಂಡು ಕೂಡ ಪ್ರಾಫಿಟನ್ನು ಮಾಡ್ಕೊಬೋದು. ಅಥವಾ ನಮಗೆ ಇಂಟ್ರಾವೀಕ್ ಏನಾದರೂ ಬೈಕ್ ಕೊಟ್ಟರೆ ನೋಡಿ ಈ ಥರ ಈ ಒಂದು ಪರ್ಪಲ್ ಲೈನ್ ಗ್ರೀನ್ ಲೈನ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಬೈಕ್ ಕೊಟ್ಟಾಗ ಸೈಡ್ ವೇಸ್ ಬಂದು ಸೈಡ್ ವೇಸ್ ಎಂಡ್ ಸೈನ್ ಅಂತ ಬಂದರೆ, ಅಂದರೆ ಸೈಡ್ ವೇಸ್ ಮುಗೀತು ಅಂತ ಬಂದರೆ, ಸೊ ಆವಾಗ ಫರ್ದರ್ ನಮಗೆ ಒಂದು ಅಪ್ಸೈಡ್ಗೆ ಒಂದು ರ್ಯಾಲಿ ಕೊಡೋ ಚಾನ್ಸಸ್ ಇದೆ ಬ್ಯಾಂಕ್ ನಿಫ್ಟಿಲಿ. ಸೊ ಇದಿಷ್ಟು ನಮಗೆ ಓವರ್ ಆಲ್ ಡೈರೆಕ್ಷನ್ ಬಂದು ನಾಳಿನ ಟ್ರೇಡ್ಗೆ. ನಾನು ಯಾಕೆ ಇಷ್ಟೊಂದು ಕಂಪ್ಲೀಟಾಗಿ ಹೇಳ್ತಾ ಇದ್ದೀನಿ ಅಂದರೆ, ನಾಳೆ ಬಂದು ಬಜೆಟೇ ಆಗಿರೋದ್ರಿಂದ ಒಂದೊಳ್ಳೆ ಮೂಮೆಂಟ್ ಸಿಗೋ ಚಾನ್ಸಸ್ಸು ಜಾಸ್ತಿ ಇದೆ. ಆದಷ್ಟು ನಾನು ನಿಫ್ಟಿಯಲ್ಲಿ ಪಾಸಿಟಿವ್ ಕಡೆನೇ ಟ್ರೇಡ್ ಮಾಡೋ ಕಡೆ ಅಂದರೆ ಸಿ ಕಡೆನೇ ನಾನು ಟ್ರೇಡ್ ಮಾಡೋದಕ್ಕೆ ನೋಡ್ತೀನಿ. ಅಂಟಿಲ್ ನಮಗೆ ಟಾಪಲ್ಲಿ ಯಾವುದಾದ್ರೂ ಒಂದು ಡೈನಾಮಿಕ್ ಕಾಷನ್ ಬರೋವರೆಗೂ ಕೂಡ ನಾನು ಕಾಲ್ ಕಡೆನೇ ಇಂಟ್ರೆಸ್ಟ್ ಇರ್ತೀನಿ. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.